ನಮಸ್ಕಾರ ಎಲ್ಲರಿಗೂ, A.Manjula Gowri Channelಗೆ ಎಲ್ಲರಿಗೂ ಸುಸ್ವಾಗತ. ಎಲ್ಲ ಸಬ್ಸ್ಕ್ರೈಬರ್ಗೂ ಹಾಗೂ ಎಲ್ಲ ವ್ಯೂವರ್ಸ್ಗೂ ಶ್ರೀ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆಗಸ್ಟ್ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತೈದು ಬುಧವಾರದಂದು ಶ್ರೀ ಗಣೇಶ ಹಬ್ಬದ ಪ್ರಯುಕ್ತವಾಗಿ ನಾವೆಲ್ಲ ವಿವಿಧ ದೇವಾಲಯಗಳಿಗೆ ಭೇಟಿ ನೀಡಿದ್ದೆವು. ಆ ದೇವಸ್ಥಾನವೆಲ್ಲ ತೋರಿಸ್ತೇವೆ, ಪ್ರತಿಯೊಂದು ದೇವಸ್ಥಾನವನ್ನು. ಸೊ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಆರು ಗಣಪತಿ ದೇವಸ್ಥಾನ ತೋರಿಸ್ತೀವಿ. ಸೊ ಬೆಳಗ್ಗೆನೂ ಹೋಗಿದ್ವಿ ಮತ್ತು ರಾತ್ರಿ ಕೂಡ ಹೋಗಿದ್ವಿ ಕೆಲವು ದೇವಸ್ಥಾನಕ್ಕೆ. ನಾವು ಮೊದಲನೇದಾಗಿ ಬಂದಿರೋ ದೇವಸ್ಥಾನ ಶ್ರೀ ಈಶಾನ್ಯಮುಖಿ ವಿನಾಯಕ ದೇವಸ್ಥಾನ, ಕವಿಕೇಶಿ ರಾಜ ರಸ್ತೆ, ಗವಿಪುರಂ ಪಶ್ಚಿಮ, ಹನುಮನಗರ, ಬೆಂಗಳೂರು.
ನಮಃ ಪಾಶಾಂಕುಶಧರಾನ್ಮ ಚಂಡಾನ್ಮ ಗುಣಾತೀತಾನ್ಮ ನಿರಂಜನಾನ್ಮ ಕರುಣಾನ್ಮ ಸಂಸಿದ್ಧಾತ್ಮ ಪೂರ್ವಾನ್ಮ ಸ್ತೋತ್ರಕರಾನ್ಮ ಶ್ರೀರಾನ್ಮ ಶ್ರೀಹೇ ಕವೇ ನಮಃ ಸ್ತುತಿ ಹರಿತರಾನ್ಮ ಗುಹಾದ್ರವತೇನ್ಮ ಜಟಿನೇ ನಮಃ ಚಂದ್ರಚೂಡಾನ್ಮ ಮಹೇಶ್ವರಾನ್ಮ ಶ್ರೀಕಂಠಾನ್ಮ ರಾಮಾಸ್ಯಕೃತಾನ್ಮ ಮೃತಿನೇ ನಮಃ ಪುರುಷೋತ್ತಮಾನ್ಮ ಸ್ತುತಿಂಡಾನ್ಮ ಶ್ರೀಕೃತ್ಯೇ ನಮಃ ಪ್ರಿಯಾನ್ಮ ಪುರುಷೋತ್ತಮಾನ್ಮ ಸ್ತುತುಂಡಾನ್ಮ ಕರಣ್ಯಾನ್ಮ ರಾಮ್ಯೇ ನಮಃ ಗಣಪಾಯ ನಮಃ ಸ್ಥಿರಾನ್ಮ ವೃದ್ಧಾನ್ಮ
ಪ್ರತಿ ವರ್ಷವೂ ಮೊದಲಿಗೆ ಈ ಗಣಪತಿ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ಕೊಂಡೆ ಮುಂದಿನ ಗಣಪತಿ ದೇವಸ್ಥಾನಕ್ಕೆಲ್ಲ ನಾವೆಲ್ಲ ಭೇಟಿ ನೀಡೋದು. ಸೊ ನಮ್ಮ ಫ್ಯಾಮಿಲಿ ಮೆಂಬರು. ಸೊ ನೀವೆಲ್ಲ ಮೊದಲಿಗೆ ಯಾವ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಮೊದಲಿಗೆ ಪೂಜೆ ಸಲ್ಲಿಸಿ ನಂತರ ವಿವಿಧ ಗಣಪತಿ ದೇವಸ್ಥಾನಕ್ಕೆ ತೆರಳುತ್ತೀರಾ, ದರ್ಶನ ಪಡೆಯುತ್ತೀರಾ ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಅರ್ಚಕರು ಅರ್ಚನೆ ಮಾಡ್ತಿದ್ದಾರೆ. ನಂತರ ಮಹಾಮಂಗಳಾರತಿ ಆಗುತ್ತೆ, ವೀಕ್ಷಿಸಿ. ಏಕದಂತ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಇದು ಉದ್ಭವ ಆಗಿರುವ ಒಂದು ವಿನಾಯಕ ದೇವಸ್ಥಾನ ಬಂಡೇಲೆ. ಅದು ತುಂಬ ಪುಟ್ಟದಾಗಿತ್ತು ದೇವಸ್ಥಾನ ನಾವೆಲ್ಲ ಬಂದಾಗ ಚಿಕ್ಕ ಮಕ್ಕಳಲ್ಲಿ. ಈಗ ಚೆನ್ನಾಗಿ ಇಂಪ್ರೂವ್ಮೆಂಟಾಗಿ ದೊಡ್ಡದಾಗಿ ಈ ದೇವಾಲಯ ಕಟ್ಟಿಸಿದ್ದಾರೆ, ತುಂಬ ಚೆನ್ನಾಗಿದೆ. ಸೊ ನಮ್ಮ ತಂದೆ ತಾತನ ಕಾಲದಿಂದನೂ ಈ ದೇವಸ್ಥಾನಕ್ಕೆ ಬರೋದು ಮೊದಲನೇದಾಗಿ. ಸೊ ಮೊದಲು ಪು ತೀರ ಪುಟ್ಟದಿತ್ತು. ಸೊ ಮಳೆ ಬಂದರೂ ಕೂಡ ಹೊರಗಡೆ ನೆನೆ ಭಕ್ತಾದಿಗಳೆಲ್ಲ ನೆನೆ ನೆನೆಯಂಗಿತ್ತು. ಸೊ ಈಗ ದೊಡ್ಡದಾಗಿ ದೇವಸ್ಥಾನ ಕಟ್ಟಿದ್ರಿಂದ ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದೆ. ಪೂಜೆ ಪುನಸ್ಕಾರ ಎಲ್ಲ ಚೆನ್ನಾಗಿ ನಡೀತಿದೆ. ಸೊ ಗೌರಿ ಗಣೇಶ ಕೂಡ ಆ ದೇವಸ್ಥಾನದಲ್ಲಿ ಕೂರಿಸಿದ್ರು. ನಾನು ಗೌರಿಯಲ್ಲಿ ದೇವರಿಗೆ ಅರಿಶಿನ ಕುಂಕುಮ, ಗೆಜ್ಜೆ ವಸ್ತ್ರ, ಹೂವು, ಗರಿಕೆ ಹೂವು ಇಕ್ಕಿ ನಮಸ್ಕಾರ ಮಾಡಿದೆವು. ಕಡ್ಡಿ ಕೂಡ ಹಚ್ಚಿದೆವು. ನೋಡಿ, ಗೌರಿ ಗೌರಿ ದೇವಿಗೆ ಅರಿಶಿನ ಕುಂಕುಮ ಇಕ್ತಿದ್ದಾರೆ. ಸೊ ನಾನು ಕೂಡ ಗಣಪತಿಗೆ ಹೂವು ಇಕ್ತಿದ್ದೀನಿ. ದಾಸವಾಳದ ಹೂವು ತುಂಬ ಇಷ್ಟ ಗಣಪತಿಗೆ. ಗೌರಿ ಮಾತೆಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟೆ.
ಈಗ ಧೂಪಾರತಿ ಮಾಡ್ತಿದ್ದೀವಿ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥಕ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವ ವಿಘ್ನೋಪಶಾಂತಯೇ. ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ಸೊ ಮೂಷಿಕ ವಾಹನ ಹಾಗೂ ಗಣಪತಿಗೆ ಧೂಪಾರತಿ ಮಾಡಿದೆವು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರಲ್ಲ. ಸೊ ನೀವೆಲ್ಲ ಮನೆಯಲ್ಲೆಲ್ಲ ಹೇಗೆಲ್ಲ ಈ ಹಬ್ಬ ಆಚರಣೆ ಮಾಡಿದ್ದೀರಾ ಹಾಗೂ ಯಾವ ಯಾವ ದೇವಾಲಯಕ್ಕೆ ಭೇಟಿ ನೀಡಿದ್ದೀರಾ ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈಗ ಕಾಶಿ ವಿಶ್ವೇಶ್ವರ ಸ್ವಾಮಿಯ ಸನ್ನಿಧಿ ಈಶಾನ್ಯಮುಖಿ ಗಣಪತಿ ದೇವಸ್ಥಾನ ಪಕ್ಕದಲ್ಲೇ ಇದೆ. ಹೊಸದಾಗಿ ನಿರ್ಮಿಸಿದ್ದಾರೆ. ಮೊದಲು ಇಲ್ಲಿ ಅರಳಿ ಮರ ಇತ್ತು. ಸೊ ಆ ಮರ ಬಿದ್ದೋ ಇತ್ತು. ಆ ಜಾಗದಲ್ಲಿ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿಯ ಪ್ರತಿಷ್ಠಾಪನೆ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಪಕ್ಕದಲ್ಲೇ ನಾಗರಕಲ್ಲು ಕೂಡ ಇದೆ. ತ್ರಿಧರಂ ತ್ರಿಗುಣಾಕಾರಂ ತ್ರಿನೇತ್ರಂ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಹತ್ತಿರದಿಂದ ಶಿವನ ದರ್ಶನ ಪಡೆದುಕೊಳ್ಳಿ. ನೋಡಿ, ಪಕ್ಕದಲ್ಲೇ ನಾಗರಕಲ್ಲು. ಪನ್ನಗಾಧಿಪತಿ ದೇವ ಅನಂತ ನಾಮನಾಮತಃ ನಿತ್ಯಂ ನಾಗರಾಜ ನಮೋಸ್ತುತೆ. ಸೊ ನಾಗ ಶ್ರಾವಣ ಮಾಸದ ನಾಗರ ಪಂಚಮಿ ಎಂದು ತನಿ ಎರೆದಿರ್ತೇವೆ ನಾವು. ಸೊ ಇಂದು ಸುಮ್ಮನೆ ನಮಸ್ಕಾರ ಮಾಡ್ತಿದ್ದೀವಿ. ಕೆಲವರು ಈಗ ಗಣಪತಿ ಹಬ್ಬದಲ್ಲಿ ಚೌತಿಲಿ ತನಿ ಎರೆಯುವ ಪದ್ಧತಿ ಕೆಲವ್ರಿಗೆ ಬಂದಿದೆ. ಸೊ ಅವರೆಲ್ಲ ಬಂದು ಇಂದು ದೇವರಿಗೆ ತನಿ ಎರೆದಿದ್ದಾರೆ. ನಾನು ಗೌರಿ ಇಬ್ಬರು ಧೂಪಾರತಿ ಮಾಡಿ ನಮಸ್ಕಾರ ಮಾಡಿಕೊಂಡೆವು. ಓಂ ಶರವಣ ಭವಾಯ ನಮಃ. ಸೊ ಆರತಿ ಬೆಳಗ್ತಾ ಇದ್ದೀವಿ. ಓಂ ಶರವಣ ಭವಾಯ ನಮಃ. ಓಂ ಶರವಣ ಭವಾಯ ನಮಃ.
ಪನ್ನಗಾಧಿಪತಿ ದೇವ ಅನಂತೋ ನಾಮ ನಾಮತಃ ನಿತ್ಯಂ ನಾಗರಾಜ ನಮೋಸ್ತುತೆ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮೋಕ್ಷೀಯಾಮೃತಾತ್. ಈಗ ಸಂಜೆ ಸುಮಾರು ಆರೂವರೆ ಮೇಲೆ ಶ್ರೀ ಗುಡ್ಡದ ಆಂಜನೇಯ ಸ್ವಾಮಿ ರಸ್ತೆಯಲ್ಲಿರುವ ಶ್ರೀ ಗ ಗಣಪತಿ ದೇವಾಲಯಕ್ಕೆ ಬಂದಿದ್ದೇವೆ. ಸೊ ದರ್ಶನ ಮಾಡಿಕೊಳ್ಳಿ. ಸೊ ಈಗ ಇನ್ನೂ ವಿವಿಧ ಗಣಪತಿ ದೇವಾಲಯನ ತೋರಿಸ್ತೀವಿ. ಇಲ್ಲೂ ಕೂಡ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಶ್ರೀ ಸರ್ವಸಿದ್ಧಿ ವಿನಾಯಕ ದೇವಸ್ಥಾನ, ಪೈಪ್ಲೈನ್, ಶ್ರೀನಗರ, ಬೆಂಗಳೂರಿನಲ್ಲಿದೆ. ಅಂದರೆ ಈಗಾಗಲೇ ಗುಡ್ಡದ ಆಂಜನೇಯ ಸ್ವಾಮಿ ರಸ್ತೆಯಲ್ಲಿರುವ ಗಣಪತಿ ದೇವಸ್ಥಾನದ ದೇವಸ್ಥಾನದ ಮುಂದೆ ಅಂದರೆ ಇನ್ನು ಡೌನ್ ಬಂದರೆ ಸೊ ಅಲ್ಲೇ ಸಿಗುತ್ತೆ ಈ ದೇವಾಲಯ. ಬನ್ನಿ ಒಳಗಡೆ ಹೋಗಿ ದರ್ಶನ ಮಾಡಿಕೊಳ್ಳೋಣ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಹೂಗಳಿಂದ. ನೋಡಿ, ಮುಂಭಾಗದಲ್ಲಿ ಬಾಳೆ ಕಂಬ ಹೂಗಳಿಂದ ಕಂಗೊಳಿಸುತ್ತಿದೆ. ಶ್ರೀ ಮಹಾಗಣಪತಿಯ ದರ್ಶನ ಪಡೆದುಕೊಳ್ಳಿ. ಅತ್ಯಧಿಕ ಸಂಖ್ಯೆಯಲ್ಲಿ ಭಕ್ತ ಸಾಗರವೇ ಹರಿದು ಬಂದಿದೆ. ಸೊ ಮಳೆ ಜೋರಾಗಿ ಬಂದು ನಿಂತಿತ್ತು. ಸೊ ಸ್ವಲ್ಪ ವಿರಳವಾಗಿದ್ದರು ಮಳೆ ಬಂದ ಕಾರಣ. ಇಲ್ಲೂ ಕೂಡ ನಾಗರಿಕರಿಗೆ ತನಿ ಎರೀತಿದ್ದಾರೆ. ಸೊ ನಾನು, ಗೌರಿ, ಗಣೇಶ ಬಂದಿದ್ದೇವೆ. ಇಲ್ಲೂ ಕೂಡ ಮಹಾಗಣಪತಿಯನ್ನು ಕೂರಿಸಿದ್ದಾರೆ ಹಾಗೂ ತಾಯಿ ಗೌರಮ್ಮನನ್ನು ಕೂಡ. ದಕ್ಷಿಣಾಮೂರ್ತಿ, ತಾಯಿ ದುರ್ಗಾದೇವಿ, ಶ್ರೀಪೀಠೆ ಸುರಪೂಜಿತೆ ಚಂಕಚಕ್ರ ಗದಾಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ನವಗ್ರಹ ನಮ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾವಯ ಕೇತವೇ ನಮಃ. ಶ್ರೀ ಕಾಲಭೈರವೇಶ್ವರ ಸ್ವಾಮಿ, ಶ್ರೀ ಆಂಜನೇಯ ಸ್ವಾಮಿ. ನೋಡಿ, ಶ್ರೀ ಸರ್ವಸಿದ್ಧಿ ವಿನಾಯಕ ದೇವಸ್ಥಾನ. ಬನ್ನಿ ಈಗ ಮತ್ತೊಂದು ದೇವಸ್ಥಾನಕ್ಕೆ ಹೋಗೋಣ. ಶ್ರೀ ಶೇಷ ಮಹಾಗಣಪತಿ ದೇವಸ್ಥಾನ, ಹನುಮನಗರ, ಬೆಂಗಳೂರು. ಶ್ರೀ ಗುಡ್ಡದ ಆಂಜನೇಯ ಸ್ವಾಮಿಯ ದೇವಾಲಯದ ಹಿಂಭಾಗದಲ್ಲಿ ಈ ದೇವಾಲಯ ಬರುತ್ತದೆ. ಇಲ್ಲೂ ಕೂಡ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ದೇವಸ್ಥಾನ ತುಂಬ. ನೋಡಿ, ತುಂಬ ಚೆನ್ನಾಗಿದೆ ಅಲ್ಲ. ಪ್ರತಿಯೊಂದು ದೇವ್ರಿಗೂ ವಿಶೇಷವಾಗಿ ಅಲಂಕಾರ ಮಾಡಿದ್ದಾರೆ ಇಂದು ಗೌರಿ ಗಣೇಶ ಹಬ್ಬದ ಪ್ರಯುಕ್ತವಾಗಿ. ಇಲ್ಲೂ ಕೂಡ ಭಕ್ತಾದಿಗಳೆಲ್ಲ ಬಂದು ಆ ಸ್ವಾಮಿಯ ದರ್ಶನ ಪಡೆದುಕೊಳ್ಳುತ್ತಿದ್ದಾರೆ.
ಬನ್ನಿ ಒಳಗಡೆ ಹೋಗಿ ಎಲ್ಲ ದೇವರ ದರ್ಶನ ಮಾಡಿಕೊಳ್ಳೋಣ. ಶ್ರೀ ಮಹಾಗಣಪತಿ ವಿಶೇಷವಾಗಿ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಏಕದಂತ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಶ್ರೀ ವೆಂಕಟೇಶ್ವರ ಸ್ವಾಮಿಯ ಸನ್ನಿಧಿ, ತಾಯಿ ಮಹಾಲಕ್ಷ್ಮಿ ಅಮ್ಮನವರ ಸನ್ನಿಧಿ. ಸೊ ನಾನು ಗೌರಿ ಫ್ಯಾಮಿಲಿ ಮೆಂಬರ್ ಹೆಸರಲ್ಲೆಲ್ಲ ಸಂಕಲ್ಪ ಮಾಡಿಸ್ತಾ ಇದ್ದೀವಿ ಅರ್ಚನೆ ಮಾಡಿಸೋಕ್ಕೋಸ್ಕರ. ನವಗ್ರಹ, ಶ್ರೀ ಈಶ್ವರ ದೇವರು, ತಾಯಿ ಪಾರ್ವತಮ್ಮ, ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥಕ ಸಾಧಕ ಶರಣ್ಯ ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ತುತೆ ಹಾಗೂ ದತ್ತಾತ್ರೇಯ ಸ್ವಾಮಿ. ಈಗ ಶ್ರೀ ಮಹಾಗಣಪತಿಗೆ ಅರ್ಚನೆ ನಡೆಯುತ್ತಿದೆ ಹಾಗೂ ತದನಂತರ ಮಂಗಳಾರತಿ. ಮಂಗಳಾರತಿಯಾಗಿ ಈಗ ಎಲ್ಲರೂ ಮಂಗಳಾರತಿ ಕೊಡ್ತಿದ್ದಾರೆ. ತೀರ್ಥ ಪ್ರಸಾದ. ದೇವಸ್ಥಾನ ಬಂದಿರೋ ಭಕ್ತಾದಿಗಳೆಲ್ಲರಿಗೂ ಲಡ್ಡು ಪ್ರಸಾದವನ್ನು ವಿತರಿಸಿದರು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರಲ್ಲ ಈ ದೇವಸ್ಥಾನದಲ್ಲಿ. ನೋಡಿ, ಗಣೇಶ ಈಗ ಗಣಪತಿಗೆ ಅಡ್ಡ ಬಿದ್ದು ನಮಸ್ಕಾರ ಮಾಡಿ ಪ್ರಾರ್ಥನೆ ಮಾಡ್ಕೊತಿದ್ದಾರೆ. ಸೊ ಈ ದೇವಸ್ಥಾನದಲ್ಲಿ ಲಡ್ಡು ಪ್ರಸಾದ ಇಸ್ಕೊಂಬಂದ್ರು ಗೌರಿ ನೋಡಿ. ಈಗ ಗಣೇಶನ ಹೋಗಿ ಲಡ್ಡು ಇಸ್ಕೊತಿದ್ದಾರೆ. ಬನ್ನಿ ಈಗ ಮತ್ತೊಂದು ದೇವಾಲಯಕ್ಕೆ ಹೋಗೋಣ. ಶ್ರೀ ಪಂಚಮುಖಿ ಮಹಾಗಣಪತಿ ದೇವಸ್ಥಾನ, fifty fifth road, Hanumanagar, Bengaluru. So ಇಲ್ಲೂ ಕೂಡ ವಿಶೇಷವಾಗಿ ಬೆಳಗ್ಗೆ ಪೂಜೆ, ಅಭಿಷೇಕ, ಅಲಂಕಾರ ಎಲ್ಲ ಮಾಡಿದ್ದಾರೆ. ಡೆಕೋರೇಷನ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಆ ಪಂಚಮುಖಿ ಮಹಾಗಣಪತಿಯ ದರ್ಶನ ಮಾಡಿಕೊಳ್ಳಿ. ಏಕದಂತ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ತುಂಬ ಚೆನ್ನಾಗಿದೆ ಅಲ್ಲ? ನಾವು ಹೆಚ್ಚಾಗಿ ಈ ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀವಿ. ಸಿಂಹವಾಹನ ಶ್ರೀ ಪಂಚಮುಖಿ ಮಹಾಗಣಪತಿ ದೇವಸ್ಥಾನ ಇದು.
ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಶ್ರೀ ಮಹಾಗಣಪತಿಯೇ ನಮಃ. ನಾನು ಗೌರಿಬ್ರು ಮಂಗಳಾರತಿಯನ್ನು ಸ್ವೀಕರಿಸಿದೆವು. ಇಲ್ಲೂ ಕೂಡ ಲಡ್ಡು ಪ್ರಸಾದ ಕೊಟ್ಟರು. ಶ್ರೀ ಕುಮಾರಸ್ವಾಮಿ ದೇವಸ್ಥಾನದಲ್ಲಿರುವ ಶ್ರೀ ಮಹಾಗಣಪತಿ, ಇಲ್ಲೂ ಕೂಡ ಕರ್ಜಿಕಾಯಿ ಹಾರ ಹಾಕಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದು ಮಾಡುವಾಗ ಮುಂದಿನ ವಿಡಿಯೋಗಳು ನೋಟಿಫಿಕೇಷನ್ ಆಯ್ತದೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. ಮತ್ತೊಮ್ಮೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಷ್ಟವರೆಗೂ ನಮ್ಮ ಚಾನಲ್ನ ವೀಕ್ಷಕಕ್ಕಾಗಿ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. Thank you for watching.